ಸುಮತಿ ಮದುವೆ ಆಗಿ ಬಂದಾಗಿನಿಂದಲೂ ತನ್ನ ಅತ್ತೆ ಮಾವನ ಜೊತೆ ತುಂಬಾ ಕೆಟ್ಟದಾಗಿ ನಡ್ಕೊಳ್ತಾ ಇರ್ತಾಳೆ. ಏ ಮುದ್ಕಿ, ಏನಿನ್ನು ಮಲ್ಕೊಂಡೇ ಇದೆಯಾ? ಮನೆ ಕೆಲಸ ಎಲ್ಲ ಯಾರು ಮಾಡ್ತಾರೆ? ನನಗೆ ಮಾಡೋಕ್ಕಾಗಲ್ಲಮ್ಮ ಕೆಲಸನ. BP ಮಾತ್ರೆ ಖಾಲಿ ಆಗಿದೆ, ನಂಗೆ ತಂದು ಕೊಡಮ್ಮ. BP ಮಾತ್ರೆ ತಿಂದಿಲ್ಲ ಅಂದರೆ ತಲೆ ಸುತ್ತುತ್ತೆ ಕಣೆ, ಜೀವ ಎಲ್ಲ ಗಡಗಡ ಅನ್ನುತ್ತೆ, ತಂದು ಕೊಡೆ ನನಗೆ. ಏನು, ನಾನು ಅಷ್ಟೆಲ್ಲ ದುಡ್ಡು ಕೊಟ್ಟು ನಿಮಗೆ ಮಾತ್ರೆ ತಂದು ಕೊಡ್ಬೇಕಾ? ಮಾತ್ರೆ ತಿಂದೇ ಇದ್ರೆ ನೀವೇನು ಸಾಯಲ್ಲ, ಅಕಸ್ಮಾತ್ ಸತ್ತೋದ್ರೂ ಏನು ತೊಂದರೆ ಇಲ್ಲ. ನಿಮ್ಮಿಂದ ಏನು ಉಪಕಾರ ಇಲ್ಲ, ನೀವಿಬ್ರು ಗಂಡ ಹೆಂಡತಿ ಬದುಕೋಕ್ಕಿಂತ ಸಾಯೋದೇ ಕರೆಕ್ಟು. ಗೀತಾ, ಹಾಗೆಲ್ಲ ಹೇಳ್ಬೇಡಮ್ಮ, ನಿನ್ನ ಕಾಲಿಗೆ ಬೀಳ್ತೀನಿ, ಮಾತ್ರೆ ತಂದ್ಕೊಡಮ್ಮ. ನಿಮ್ಮ ಮಾವಂದು ಟಾನಿಕ್ ಖಾಲಿಯಾಗಿದೆ, ಅವರಿಗೂ ಟಾನಿಕ್ ಬೇಕಂತೆ, ತಂದ್ಕೊಡಮ್ಮ. ನೋಡ್ ಮುದ್ಕಿ, ನಾನು ನಿನಗೆ ತಂದ್ಕೊಡಲ್ಲ ಅಂತಿದ್ದೀನಿ, ಇನ್ನಾಗ ನಿನ್ ಗಂಡಂಗೆ ತಂದ್ಕೊಡ್ತೀನಾ? ನಿನ್ ಗಂಡ ಟಾನಿಕ್ ಕುಡಿಲ್ಲ ಅಂದ್ರೆ ಏನ್ ಸತ್ತೋಗಲ್ಲ, ಅಕಸ್ಮಾತ್ ಹೋದ್ರೆ ಹೋಗ್ಲಿ ಬಿಡು. ನಾನು ನಿಮ್ಗೇನು ತಂದ್ಕೊಡಲ್ಲ, ಸುಮ್ಮನೆ ಎದ್ದು ಹೋಗಿ ಇವಾಗ ಮನೇಲಿರೋ ಕೆಲಸ ಮಾಡು. ನನ್ನ ಮಗ ಊಟಕ್ಕೆ ಬರ್ತಿದ್ದಾನೆ. ಹಾ, ನಿಮ್ಮ ಮಗ ಮತ್ತೆ ಮೊಮ್ಮಗ ಬಂದ್ಮೇಲೆ ನಾಟಕ ಮಾಡ್ಕೊಂಡು ಮನೇಲಿ ಆಗ್ತಾ ಇರೋದನ್ನೆಲ್ಲ ಹೇಳ್ತಾ ಕುತ್ಕೊಂಡ್ರೆ ಆಮೇಲೆ ನಿಮ್ಮ ಪರಿಸ್ಥಿತಿ ಸರಿ ಇರಲ್ಲ, ನೆನ್ಪಿರ್ಲಿ ಆಯ್ತಾ? ಅಲ್ಲಮ್ಮ ಗೀತಾ, ನಮಗೆ ವಯಸ್ಸಾಗಿದೆ, ನೀನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಮ್ಮ. ನಮ್ಗದೆಲ್ಲ BP ಮಾತ್ರೆ, ಟಾನಿಕ್ಕು ಅದೆಲ್ಲ ಇಲ್ಲದೆ ಇರೋಕ್ಕಾಗಲ್ಲಮ್ಮ. ಇಷ್ಟೊತ್ತು ಅಷ್ಟೆಲ್ಲ ಹೇಳಿದ್ರು ಇನ್ನ ಇಲ್ಲೇ ನಿಂತ್ಕೊಂಡು ಕತೆ ಹೇಳ್ತಿದ್ದೀರಾ? ಹೋಗಿ ಕೆಲಸ ಮಾಡಿ ಮೊದಲು. ಗೀತಾ ತನ್ನ ಅತ್ತೆಗೆ ವಯಸ್ಸಾಗಿದೆ ಅಂತಾನು ನೋಡದೆ ತಳ್ತಾಳೆ. ರಾಧಾ ಕೆಳಗ್ ಬಿದ್ದಿದ್ರಿಂದ ಪೆಟ್ಟಾಗುತ್ತೆ. ಆದ್ರೆ ಗೀತಾ ಅದನ್ನ ನೋಡಿದ್ರು ಸ್ವಲ್ಪನೂ ಕನಿಕರ ಇಲ್ಲದೆ ಕಾಲ್ ಚಾಚಿ ಹೋಗಿ ಕೂತ್ಕೋತಾಳೆ.
ಅಯ್ಯೋ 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 ಪಾಪಿ, ನೀನೇನು ಮನಸ್ಲೇನೆ? ಸ್ವಲ್ಪನೂ ಕನಿಕರ ಇಲ್ಲ, ಮೃಗದ ಥರ ಮಾಡ್ತೀಯಲ್ಲೇ.
ರೀ ಹೋಗ್ಲಿ ಬಿಡ್ರಿ, ಗೊಚ್ಚೆಗೆ ಯಾಕೆ ಕಲ್ಲು ಹಾಕ್ತೀರಾ? ಅದು ನಮಗೆ ಸಿಡಿಯುತ್ತೆ, ಹೋಗ್ಲಿ ಬಿಟ್ಟಾಕಿ. ಇವಾಗ ಇವಳು ಗಟ್ಟಿ ಇದ್ದಾಳೆ, ಅದಕ್ಕೆ ಮೆರಿತಿದ್ದಾಳೆ. ಆದರೆ ಎಷ್ಟು ದಿನ ರೀ? ಎಲ್ರಿಗೂ ಇವಳು ಒಳ್ಳೆ ಮುಖವಾಡ ಹಾಕಿರ್ಬೋದು, ಆದರೆ ದೇವರೊಬ್ಬ ಇರ್ತಾನಲ್ಲ, ಅವ್ನು ನೋಡ್ತಾ ಇರ್ತಾನೆ. ಅವನ ಹತ್ರ ಎಲ್ಲರ ಆಟಕ್ಕೂ ಕೊನೆ ಐತ್ರಿ. ನೀವು ಯಾಕೆ ಬೇಜಾರು ಮಾಡ್ಕೋತೀರಾ ಬಿಡಿ.
ಅದಕ್ಕೆ ನಾನು ಹೇಳೋದು ಕಣೆ ರಾಧಾ, ಇಲ್ಲಿರೋದು ಬೇಡ, ಎಲ್ಲಾದರೂ ಹೋಗೋಣ, ಭಿಕ್ಷೆ ಬೇಡಾದರೂ ತಿನ್ನೋಣ ಕಣೆ. ಈ ರಾಕ್ಷಸಿ ಜೊತೆ ನಾವಿರೋದು ಬೇಡವೇ?
ರೀ, ನಾವಿಬ್ರು ಹೋದ್ರೆ ಪಾಪ ಏನು ತಿಳಿದಿರೋ, ತಪ್ಪೇ ಮಾಡ್ದಿರೋ ನಮ್ಮ ಮಗ ಅಪ್ಪ ಅಮ್ಮ ಇಲ್ಲದೆ ತಬ್ಲಿ ಆಗ್ತಾನ್ರಿ. ಕಷ್ಟ ಆದರೂ ಪರವಾಗಿಲ್ಲ, ನಾವಿಲ್ಲೇ ಇರಬೇಕು. ನಮ್ಮ ಮಗನ ಮುಖ ನೋಡಿ ಆದರೂ ಎಲ್ಲ ಸಹಿಸ್ಕೊಳ್ಬೇಕ್ರಿ, ಸಹಿಸ್ಕೊಳ್ಬೇಕು.
ಹಾಗಲ್ಲ ಕಣೆ ರಾಧಾ, ದಿನ ದಿನ ಅವಳು ಕೊಡೋ ಹಿಂಸೆ ನೋಡೋಕ್ಕಾಗ್ತಿಲ್ಲ. ನೀನು ನಿನ್ನ ಅತ್ತೆನ ಎಷ್ಟು ಜೋಪಾನ ಮಾಡಿ ನೋಡ್ಕೊಂಡಿದ್ದೆ, ಆದರೆ ನೀನು ಅತ್ತೆ ಆದಾಗ ನಿನ್ನ ಸೊಸೆ ಹೀಗೆಲ್ಲ ಮಾಡ್ತಾಳೆ ನೋಡೆ.
ಮುದ್ಕ ಮುದ್ಕಿ ಇಬ್ರದ್ದು ನಾಟಕ ಮುಗ್ದಿದ್ರೆ ಹೋಗಿ ಕೆಲಸ ಮಾಡಿ ಬೇಗ ಬೇಗ. ಸುಮ್ಮನೆ ಮೊಸಳೆ ಕಣ್ಣೀರು ಹಾಕ್ತಾ ಕೂರ್ಬೇಡಿ. ನನ್ಗಂತೂ ನೋಡಿ ನೋಡಿ ಸಾಕಾಯ್ತು. ಅತ್ಲಗ್ ಸತ್ತು ಹೋಗಲ್ಲ ಎರಡು ಪೀಡೆಗಳು.
ಆಯ್ತಮ್ಮ ಗೀತಾ, ಎಲ್ಲ ಕೆಲಸನೂ ಮಾಡ್ತೀವಿ, ನೀನು ಆರಾಮಾಗಿರುವಂತೆ ಸೆಟ್ ಮಾಡ್ಕೊಬಿಡು. ಹೀಗೆ ಗೀತಾ ತನ್ನ ಅತ್ತೆ ಮಾವ ಇಬ್ರು ತುಂಬಾ ಕೆಟ್ಟದಾಗಿ ನಡ್ಸ್ಕೊಳ್ತಿರ್ತಾಳೆ. ಡೈಲಿ ಎಲ್ಲ ಕೆಲಸನೂ ಅವ್ರ ಹತ್ರನೇ ಮಾಡಿಸಿ ಇವಳು ಆರಾಮಾಗಿ ಕೂತಿರ್ತಾಳೆ. ಆದ್ರೆ ಇದ್ಯಾವುದು ತನ್ನ ಗಂಡನಿಗೆ ಗೊತ್ತಿರಲ್ಲ. ರಾತ್ರಿ ಗೀತನ್ ಗಂಡ ಮತ್ತೆ ಗೀತನ್ ಮಗ ಊಟಕ್ಕೆ ಬರ್ತಾರೆ.
ಗೀತಾ, ಅಪ್ಪ ಅಮ್ಮ ಊಟ ಮಾಡಿದ್ರೇನೆ?
ಹಾ ಕಣ್ರಿ, ನಾನೇ ಅವಾಗ್ಲೇ ಕರೆದು ಅವರಿಬ್ರಿಗೂ ಊಟ ಹಾಕ್ದೆ. ಅವರಿಬ್ರು ಊಟ ಮಾಡಿ ಇವಾಗ ಮಲ್ಕೊಂಡೇರೆ.
ಹೌದೇನೆ, ಒಳ್ಳೇದಾಯ್ತು ಬಿಡು, ಬೇಗ ಊಟ ಮಾಡಿದ್ದು. ಹಾಂ, ಮತ್ತೆ ಅವರಿಬ್ಬರು ಮೆಡಿಸನ್ ಖಾಲಿ ಆಗಿದೆಯಾ ಏನೋ ಕೇಳಬೇಕಿತ್ತು ಕಣೆ. ನಾನು ಈ ಕೆಲಸದಲ್ಲಿ ಅವ್ರ ಕಡೆ ಗಮನನೇ ಕೊಟ್ಟಿಲ್ಲ, ನೀನು ಸ್ವಲ್ಪ ಕೇಳಿ ನೋಡು.
ಎಲ್ಲನೂ ತಂದ್ಕೊಟ್ಟಿದ್ದೀನಿ ಕಣ್ರಿ, ನೀವು ಅತ್ತೆ ಮಾವನ ಬಗ್ಗೆ ತಲೆ ಕೆಡ್ಸ್ಕೋಬೇಡಿ, ನಾನೆಲ್ಲ ನೋಡ್ಕೋತೀನಿ. ಅವ್ರ ಬಗ್ಗೆ ನಾನಿದ್ದೀನಲ್ಲ ನೋಡ್ಕೊಳ್ಳೋಕ್ಕೆ, ನೀವು ನಿಮ್ಮ ಪಾಡಿಗೆ ಆರಾಮಾಗಿ ಕೆಲಸ ಮಾಡಿ.
ಹೌದು ಕಣೆ, ನಿನ್ನಂಥ ಸೊಸೆ ಸಿಕ್ಕಿರೋದು ಅವ್ರ ಪುಣ್ಯ. ನೀನು ಚೆನ್ನಾಗಿ ನೋಡ್ಕೋತೀಯ ಅನ್ನೋ ನಂಬಿಕೆ ಮೇಲೆ ನಾನು ಅವ್ರ ಬಗ್ಗೆ ಅಷ್ಟೊಂದು ಟೆನ್ಷನ್ ತಗೊಳ್ಳಲ್ಲ. ನೀನಿದೆಯಲ್ಲ ಅನ್ನೋ ಧೈರ್ಯದ ಮೇಲೆ ಆರಾಮಾಗಿರ್ತೀನಿ.
<laughs> ಸುರೇಶ್ ಗೀತಾ ಹೇಳಿದ್ದೆಲ್ಲ ನಿಜ ಅನ್ಕೊಂಡು ಅಲ್ಲಿಂದ ಹೋಗ್ತಾನೆ. ಗೀತಾ ಅಲ್ಲಿಂದ ಸೀದಾ ಅವ್ರ ಅತ್ತೆ ಮಾವನ ರೂಮಿಗೆ ಬರ್ತಾಳೆ. ಮನೇಲಿ ನಡೆಯೋದು ಎಲ್ಲಾನು ನಿಮ್ಮ ಮಗನ ಹತ್ರ ಎಲ್ಲಾದ್ರೂ ಹೋಗಿ ಹೇಳಿದ್ರೆ, ಇಷ್ಟು ದಿನ ಬಾಯಲ್ಲಿ ಮಾತಾಡಿದೀನಿ, ನೀವೇನಾದರೂ ಬಾಲ ಬಿಚ್ಚಿದ್ರೆ ಕೈನಲ್ಲಿ ಮಾತಾಡಬೇಕಾಗುತ್ತೆ. ಸರಿನಮ್ಮ, ನಾವೇನು ಹೇಳಲ್ಲ, ಆದರೆ ತುಂಬ ಹಸುವಾಗ್ತಿದೆ ಅಮ್ಮ, ಊಟ ಹಾಕಮ್ಮ. ಊಟನೂ ಇಲ್ಲ ತಿಂಡಿನೂ ಇಲ್ಲ, ದಿನ ಊಟ ಮಾಡಿದ್ರೆ ನಾವೆಲ್ಲಿಂದ ತರೋದು? ನೀವೇನು ಚೂರ ತಿಂತೀರಾ, ಕೆಜಿ ಗಟ್ಟಲೆ ತಿಂತೀರಾ? ನಿಮ್ಗೆ ಇವತ್ತು ಒಂದಿನ ಊಟ ಮಾಡಿಲ್ಲ ಅಂದ್ರೆ ಏನ್ ಜೀವ ಹೋಗಲ್ಲ, ಹಾಗೆ ಮಲ್ಕೊಳ್ಳಿ. ದರಿದ್ರದವು ಸತ್ತು ಹೋಗಲ್ಲ, ನನ್ನ ಜೀವ ತಿನ್ನೋಕಂತಾನೆ ಬದುಕಿದವು ಎರಡು.
ಅಯ್ಯೋ ದೇವ್ರೆ, ಇದೆಲ್ಲ ನಮ್ಮ ಕಿವಿಲಿ ಕೇಳಿಸ್ಕೊಳ್ಳಿ ಅಂತ ಬದುಕ್ಸಿದ್ಯೇನಪ್ಪ ದೇವ್ರೆ, ನಮಗೆ ಸಾವಾದರೂ ಕೊಡಬಾರ್ದಾ ನೀನು?
ಹೀಗೆ ಗೀತಾ ದಿನ ಕಳೆದಂತೆ ಕಾಟ ಕೊಡೋದು ಜಾಸ್ತಿನೇ ಆಗಿರುತ್ತೆ. ಅವರಿಗೂ ವಯಸ್ಸಾಗಿದ್ರಿಂದ ಇವಳ ಕಾಟನ ತಡ್ಕೊಳ್ಳೋ ಶಕ್ತಿ ಇರಲ್ಲ. ಹೀಗೆ ಒಂದಿನ ಗೀತನತ್ತೆ ರಾಧಾ ತೀರೋಗ್ತಾಳೆ.
ಏನಮ್ಮ ಗೀತಾ, ಯಾವಾಗಲೂ ಹೇಳ್ತಿದ್ಯಲ್ಲ ಸಾಯ್ಲಿ ಸಾಯ್ಲಿ ಸಾಯ್ರಿ ಅಂತ, ಅಂತೂ ಇಂತೂ ನಿಮ್ಮತ್ತೆ ನನ್ನ ಬಿಟ್ಟು ಹೋಗೇ ಬಿಟ್ಲು. ಇವಾಗ ನಿಂಗೆ ಖುಷಿ ಆಯ್ತೇನಮ್ಮ?
ನೀವಿದ್ದೀರಲ್ಲ ಜೀವ ತೆಗಿಯೋಕ್ ನನಗೆ, ಆ ಮುದುಕಿ ಜೊತೆ ನೀವು ಹೋಗಿದ್ರೆ ಇನ್ನೂ ಖುಷಿ ಆಗ್ತಿತ್ತು ನಂಗೆ.
ನಾನು ಒಂದಿನ ಹೋಗ್ತೀನಮ್ಮ, ನನ್ನ ಹೆಂಡತಿ ಇದ್ದಲ್ಲೇ ನಾನು ಹೋಗ್ತೀನಿ, ನೀವೇ ಖುಷಿಯಾಗಿರಿ ಇಲ್ಲಿ.
ಮೊದಲು ಹೋಗಿ, ಹೋದ್ರೆ ಸಾಕಾಗಿದೆ ನನಗೆ, ಪೀಡೆ ತೊಲಗ್ತು ಅಂತ ನಾನು ಆರಾಮಾಗಿರ್ತೀನಿ. ಹೀಗೆ ಗೀತನಿಗೆ ತನ್ನತ್ತೆ ತೀರೋಗಿದ್ದಕ್ಕೆ ಯಾವುದೇ ರೀತಿ ಪಶ್ಚಾತ್ತಾಪ ಇರಲ್ಲ.
ಹೀಗೆ ಸ್ವಲ್ಪ ದಿನ ಕಳೆದ ಮೇಲೆ ಗೀತಾ ತನ್ನ ಮಗ ಅರುಣ್ಗೆ ಶ್ರುತಿ ಅನ್ನೋ ಹುಡುಗಿ ಜೊತೆ ಮದುವೆ ಮಾಡ್ತಾರೆ. ಶ್ರುತಿ ತನ್ನ ಗಂಡನ ಮನೇಲಿ ತುಂಬಾ ಚೆನ್ನಾಗಿ ಹೊಂದ್ಕೊಂಡಿರ್ತಾಳೆ. ಹೀಗೆ ಒಂದಿನ,
ಶ್ರುತಿ ಮಗಳೇ, ನನಗೆ ಯಾಕೋ ತುಂಬ ತಲೆನೋಯ್ತಾ ಇದೆ, ಸುಸ್ತಾದಂಗೆ ಆಗ್ತಾಯಿದೆ. ಒಂದೇ ಒಂದು ಲೋಟ ಕಾಫಿ ಮಾಡಿಕೊಡ್ತೀಯಾ? ಬೇಜಾರು ಮಾಡ್ಕೊಳ್ಬೇಡ.
ಅಯ್ಯೋ ತಾತ, ಇಷ್ಟೇನಾ? ಇದಕ್ಕೆ ಬೇಜಾರು ಏನಕ್ಕೆ ಮಾಡ್ಕೊಂಡ್ಲಿ ತಾತ? ನೀವು ಹೋಗಿ ಕುತ್ಕೊಂಡಿರಿ, ನಾನು ಮಾಡ್ಕೊಂಡು ತಗೊಂಬರ್ತೀನಿ. ಶ್ರುತಿ, ನೀನು ಸುಮ್ಮನೆ ಇರು. ಮುದ್ಕ ತುಂಬ ಜೋರಾಗಿದ್ದಾನೆ ಇವಾಗ ಇವಾಗ, ಎಲ್ಲ ನಿನ್ನ ಹತ್ರನೇ ಕೆಲಸ ಮಾಡಿಸ್ತಾನೆ. ಏನು ಮುದ್ಕನ ಹೆಂಡತಿ ಹೋದ್ಮೇಲೆ ಭಾರಿ ಕೊಬ್ಬು ಜಾಸ್ತಿ ಆಗಿದೆ ಅವನಿಗೆ. ನೋಡಮ್ಮ ಶ್ರುತಿ, ಇವ್ರಿಗೆ ಜಾಸ್ತಿ ಸಲಿಗೆ ಕೊಡಬೇಡ, ಎಲ್ಲ ಕೆಲಸನೂ ಇವ್ರ ಹತ್ರನೇ ಮಾಡಿಸು. ಸಲಿಗೆ ಕೊಟ್ಟು ನಾಯಿ ಮಕ ನೆಕ್ಕಿತಂತೆ, ಹಾಗೆ ಸಲಿಗೆ ಜಾಸ್ತಿ ಕೊಟ್ಟರೆ ನಿನ್ನ ತಲೆ ಮೇಲೆ ಹತ್ತು ಕೂತ್ಬಿಡ್ತಾರೆ.
ಸರಿ ಕಣಮ್ಮ, ಏನೋ ಬಾಯಿ ತಪ್ಪಿ ಕಾಫಿ ಕೇಳಿಬಿಟ್ಟೆ, ಬೇಡ ಬಿಡಮ್ಮ.
ಅಲ್ಲ ಅತ್ತೆ, ಪಾಪ ಯಾಕೆ ಹಾಗೆ ಮಾಡಿದ್ರಿ? ನಿಮ್ಮ ಅತ್ತೆ ಮಾವ ತಾನೇ ಅವರಿಬ್ರು. ನಿಮ್ಮ ಮಾವ ಅಪ್ಪ ಯಾಕೆ ಹೇಗೆ ಮಾಡ್ತಿದ್ದೀರಾ ಅತ್ತೆ? ನೋಡ್ ಶ್ರುತಿ, ನೀನು ಸುಮ್ಮನೆ ಇರು, ನಾನು ಹೇಳೋದನ್ನ ಮಾತ್ರ ಕೇಳು. ಅತ್ತೆ ಮಾವ ಆದರೂ ಅವ್ರನ್ನ ಎಲ್ಲಿ ಇಡಬೇಕು ಅಲ್ಲೇ ಇಡಬೇಕು. ಶ್ರುತಿಗೆ ತನ್ನ ಅತ್ತೆ ಮಾತು ಸ್ವಲ್ಪನೂ ಇಷ್ಟ ಆಗಲ್ಲ. ಅವಳು ಸುಮ್ಮನೆ ರೂಮ್ ಕಡೆ ಹೋಗ್ತಾಳೆ. ರೂಮಲ್ಲಿ ಅರುಣ್ ಸುಮ್ಮನೆ ಕೂತಿರ್ತಾನೆ. ಅಲ್ಲಿಗೆ ಶ್ರುತಿ ಹೋಗ್ತಾಳೆ. ರೀ, ನನ್ಗಂತೂ ಈ ಇಡೀ ಮನೆ ಕೆಲಸ ಮಾಡೋಕ್ಕಾಗಲ್ಲ. ನಿಮ್ಮ ಅಮ್ಮ ಕೂಡ ಒಂದು ಕೆಲಸನೂ ಮಾಡಲ್ಲ. ಯಾವಾಗ ನೋಡಿದ್ರು ಟಿವಿ ನೋಡೋದು, ಇಲ್ಲ ಅಂದ್ರೆ ಅಕ್ಕಪಕ್ಕದ ಮನೆಗೆ ಹೋಗಿ ಪುರಾಣ ಮಾಡೋದು, ಇಲ್ಲ ಅಂದ್ರೆ ಶಾಪಿಂಗ್ ಹೋಗೋದು, ಇದೇ ಮಾಡ್ತಾ ಇರ್ತಾರೆ ಯಾವಾಗ ನೋಡಿದ್ರು. ನೋಡ್ರಿ, ನಿಮ್ಮಮ್ಮನಿಗೆ ನೀವೇ ಹೇಳ್ತೀರೋ ಅಥವಾ ನಾನೇ ಹೇಳೋ? ಶ್ರುತಿ ರೂಮಿಗೆ ಹೋಗಿ ತನ್ನ ಗಂಡನ ಕಿವಿಗೆ ಅಮ್ಮನ ಬಗ್ಗೆ ಚಾಡಿ ತುಂಬ್ತಾಳೆ. ಅರುಣ್ ಕೂಡ ತನ್ನ ಹೆಂಡತಿ ಮಾತೆ ಹೆಚ್ಚು ಅನ್ನೋ ಹಾಗೆ ಅಮ್ಮನ ಹತ್ರ ಬಂದು,
ನೋಡಮ್ಮ, ನನ್ನ ಹೆಂಡತಿ ಏನು ಮನೆ ಕೆಲಸದವಳಲ್ಲ ನಿಮಗೆ ನಿಮ್ಮೆಲ್ಲ ಕೆಲಸನೂ ಮಾಡ್ಕೊಳ್ಳೋಕೆ. ನಿನಗೆ ಕೆಲಸ ಮಾಡೋಕೇನು ಏನು ಸಾಯೋಕ್ಕಾಗಿದೆಯಾ? ಇಲ್ಲ ತಾನೇ, ಗುಂಡ್ಕಲ್ ಥರ ಇದೆಯಾ ತಿಂದು ತಿಂದು. ಕೆಲಸ ಮಾಡ್ಕೊಳ್ಳೋಕೇನು ಅವಳಿಗೂ ಸ್ವಲ್ಪ ಹೆಲ್ಪ್ ಮಾಡೋಕ್ಕಾಗಲ್ವಾ?
ಅಯ್ಯೋ ಅಲ್ಲ ಕಣೋ ಮಗನೇ, ನಾನೇನ್ ಮಾಡ್ದೆ ಅಂತ ಇಷ್ಟೆಲ್ಲ ಮಾತಾಡ್ತಿದ್ಯೋ? ಅಲ್ಲ, ನನಗೂ ವಯಸ್ಸಾಗಿದೆ ಕಣೋ, ಹಂಗೆಲ್ಲ ಕೆಲಸ ಮಾಡೋಕ್ಕಾಗುತ್ತಾ ನಂಗೆ? ನೀನ್ ಹಿಂಗೆಲ್ಲ ಹೇಳ್ತಿದ್ಯಲ್ಲ, ಅಂಥದ್ದೇನಾಯ್ತು?
ನೋಡಮ್ಮ, ನಾನು ನಿನ್ನ ಕಾರಣ ಕೇಳ್ಕೊಂಡು ಕೂರಕ್ಕೆ ಬಂದಿಲ್ಲ ಇಲ್ಲಿ. ನೋಡು, ನೀನೇ ನನ್ನ ಹೆಂಡತಿ ಹತ್ರನೇ ಎಲ್ಲ ಕೆಲಸನೂ ಮಾಡಿಸೋದಾದರೆ ನಾನು ನನ್ನ ಹೆಂಡತಿ ಕರ್ಕೊಂಡು ಬೇರೆ ಮನೆ ಮಾಡ್ಕೋತೀನಿ ಅಷ್ಟೇ. ನಿಮ್ಮೆಲ್ಲ ಚಾಕ್ರಿ ಮಾಡೋಕ್ಕಲ್ಲ ಅವಳು ಬಂದಿರೋದು, ಅವಳೇನು ಮನೆ ಕೆಲಸದವಳಲ್ಲ.
ಅಯ್ಯೋ, ಯಾಕೋ ಹೀಗೆಲ್ಲ ಮಾತಾಡ್ತಿದ್ಯಾ? ಗೀತಾ ಮಾತಾಡ್ತಾ ಇದ್ರು ಶ್ರುತಿ ಮತ್ತೆ ಅರುಣ್ ಕೇಳಿಸ್ಕೊಳ್ದೇನೆ ಅಲ್ಲಿಂದ ಹೊರಟೋಗ್ತಾರೆ.
ಹೀಗೆ ದಿನಾಲು ಶ್ರುತಿ ತನ್ನ ಅತ್ತೆಗೆ ಏನಾದ್ರೂ ರಗಳೆ ಮಾಡಿ ಬೈತಾನೆ ಇರ್ತಾಳೆ. ಒಂದಿನ ಮಾವ ಮತ್ತೆ ಗಂಡ ಇಲ್ಲದೆ ಇರೋ ಟೈಮಲ್ಲಿ ಶ್ರುತಿ ತನ್ನ ಅತ್ತೆ ಹತ್ರ ಜೋರ್ ಜೋರಾಗಿ ಮಾತಾಡ್ತಾ ಇರ್ತಾಳೆ. ಅಲ್ಲಿಗೆ ಅರುಣ್ ಮತ್ತೆ ಅರುಣಾಚಲ ಬರ್ತಾರೆ.
ಶ್ರುತಿ, ಏನಾಯ್ತು? ಯಾಕೆ ಇಷ್ಟು ಜೋರಾಗಿ ಮಾತಾಡ್ತಾ ಇದೀಯಾ?
ಜೋರಾಗಿ ಕೂಗ್ದೆ ಮತ್ತೇನು ಸುಮ್ಮನೆ ಇರ್ಲಾ? ನಿಮ್ಮಮ್ಮ ನನಗೆ ಅಂತ ಇಷ್ಟಪಟ್ಟು ಮಾಡ್ಕೊಂಡಿದ್ದು ಉಪ್ಪಿಟ್ಟನ್ನ ತಿಂದಿದ್ದಾರೆ. ನನಗೆ ಬೇಕು ಅಂತ ತುಂಬ ಇಷ್ಟಪಟ್ಟು ಮಾಡ್ಕೊಂಡಿದ್ದೆ ರೀ, ಆದರೆ ನಿಮ್ಮಮ್ಮ.
ಅಮ್ಮ ಅವಳಿಗೆ ಇಷ್ಟ ಅಂತ ಮಾಡ್ಕೊಂಡಿದ್ದಂತೆ, ನೀನು ಯಾಕಮ್ಮ ತಿಂದೆ? ಒಂದಿನ ಊಟ ಮಾಡಿಲ್ಲ ಅಂದಿದ್ರೆ ನೀನೇನು ಸಾಯ್ತಿದ್ಯಾ?
ಇವ್ರು ಇರೋ ಬದಲು ಸಾಯೋದೇ ಒಳ್ಳೇದು. ಕಾಟನಾದ್ರೂ ತಪ್ಪುತ್ತೆ ಇವ್ರದ್ದು, ಅನ್ನನಾದ್ರೂ ಉಳಿಯುತ್ತೆ. ಗೀತನಿಗೆ ಮಗ ಸೊಸೆ ಮಾತಾಡಿದ್ದು ತುಂಬಾ ನೋವು ಕೊಡುತ್ತೆ. ಅವಳು ಅಲ್ಲಿ ಒಂದು ಕ್ಷಣನೂ ನಿಲ್ಲದೆ ತನ್ನ ಅತ್ತೆ ಫೋಟೋ ಇದ್ದಲ್ಲಿ ಬರ್ತಾಳೆ. ಅತ್ತೆ, ನೀವು ಹೇಳಿದ ನಿಜ ಅತ್ತೆ. ನಾನು ಮಾಡಿದ ಕರ್ಮ ನನಗೆ ಬಂದಿದೆ. ನಿಮ್ಗೆ ಎಷ್ಟೆಲ್ಲ ಕಾಟ ಕೊಟ್ಟೆ, ಆದರೆ ಇವಾಗ ನನ್ನ ಮಗನೇ ಹಾಗೆ ಮಾಡ್ತಿದ್ದಾನತ್ತೆ.
ನೋಡಿದ್ಯಾ ಗೀತಾ, ನೀನು ಸೊಸೆಯಾಗಿರುವಾಗ ನಿನ್ನ ಅತ್ತೆನ ಹೇಗೆಲ್ಲ ನಡ್ಸ್ಕೊಂಡೆ, ಆದರೆ ಇವತ್ತು ಎಲ್ರೂ ಕಳ್ಕೊಂಡು ಕೂತಿದ್ಯಾ. ನನ್ನ ಹೆಂಡತಿ ಜೊತೆ ನಾನಾದರೂ ಇದ್ದೆ, ನಿನ್ನ ಜೊತೆ ಇವಾಗ ನೋಡು ನಿನ್ನ ಗಂಡನೂ ಇಲ್ಲ. ನೋಡು ಗೀತಾ, ನನ್ನ ವಯಸ್ಸಿಗೆ ನೀನು ಬರಲೇಬೇಕು, ನಿನ್ನ ವಯಸ್ಸಿಗೆ ನಾನು ಬರಲ್ಲ. ಸೊಸೆ ಅತ್ತೆ ಆಗಲಿ, ಸೊಸೆ ಅತ್ತೆ ಆಗಲೇಬೇಕು. ಅತ್ತೆ ಹಿಂದೆ ಸೊಸೆ ಆಗಿರ್ತಾಳೆ ಅನ್ನೋದನ್ನ ತಲೆಯಲ್ಲಿದ್ದರೆ ನಾವು ಹಿರಿಯರ ಹತ್ರ ಹೀಗೆಲ್ಲ ನಡ್ಕೊಳ್ಳಲ್ಲ.
ಹೌದು ಮಾವ, ನಾನು ನಿಮ್ಗೆ ತುಂಬ ಕಷ್ಟ ಕೊಟ್ಟೆ, ತುಂಬ ದೊಡ್ಡ ತಪ್ಪು ಮಾಡಿದೆ ನಾನು. ಅತ್ತೆಗೆ ನಿಮಗೆ ಅದೆಷ್ಟು ಕಾಟ ಕೊಟ್ಟಿದ್ದೀನೋ ನನಗೆ ಗೊತ್ತಿಲ್ಲ. ನಾನು ಅತ್ತೆ ಆಗ್ತೀನಿ, ನನಗೂ ಸೊಸೆ ಬರ್ತಾಳೆ, ಅವಳು ನನ್ನ ಹತ್ರ ಇಷ್ಟೇ ಕಠೋರವಾಗಿ ನಡ್ಕೋತಾಳೆ ಅನ್ನೋದನ್ನ ಯೋಚನೆನೇ ಮಾಡಲಿಲ್ಲ. ಆದರೆ ಇವಾಗ ಗೊತ್ತಾಗ್ತಿದೆ ಮಾವ, ನಿಮಗೆ ಹೇಗಾಗಿರುತ್ತೆ ಅಂತ. ನನ್ನ ದಯವಿಟ್ಟು ಕ್ಷಮಿಸ್ಬಿಡಿ ಮಾವ. ಅತ್ತೆ, ಹಾಗೆ ನನ್ನ ಕ್ಷಮಿಸ್ಬಿಡಿ ಅತ್ತೆ. ಹೌದು ಅತ್ತೆ, ನನಗೆ ನೀವು ತಾತನ ಹತ್ರ ನಡ್ಕೊಂಡಿದ್ದ ರೀತಿ ಸ್ವಲ್ಪನೂ ಇಷ್ಟ ಆಗಿಲ್ಲ. ನಿಮ್ಮ ತಪ್ಪನ್ನ ನಿಮ್ಗೆ ಅರ್ಥ ಮಾಡಿಸೋಣ ಅನ್ನೋ ಒಂದೇ ಕಾರಣಕ್ಕೆ ಹೀಗೆ ಮಾಡಿದೆ. ನನ್ನಮ್ಮ ನನಗೆ ಒಳ್ಳೆ ಸಂಸ್ಕಾರ ಕೊಟ್ಟು ಬೆಳೆಸಿದಾಳೆ ಅತ್ತೆ. ದೊಡ್ಡೋರ್ಗೆ ಹೇಗೆ ಮರ್ಯಾದೆ ಕೊಡಬೇಕು, ಹೇಗೆ ನೋಡ್ಕೊಳ್ಬೇಕು ಅಂತ ಹೇಳ್ಕೊಟ್ಟಿದ್ದಾಳೆ. ಸಾರಿ ಅತ್ತೆ.
ಹೌದಮ್ಮ, ಇದೆಲ್ಲ ಇವಳ್ದೇ ಪ್ಲ್ಯಾನು. ನನ್ನ ಕ್ಷಮಿಸ್ಬಿಡಮ್ಮ, ನಾವೆಲ್ಲರೂ ಒಟ್ಟಿಗೆ ಸಂತೋಷವಾಗಿರೋಣ. ನನಗೆ ಜೀವ ಕೊಟ್ಟೋಳಮ್ಮ ನೀನು, ನಿನ್ನ ಬಿಟ್ಟು ಎಲ್ಗೂ ಹೋಗಲ್ಲ ನಾವು.
ನೋಡಿದ್ರಲ್ಲ ವೀಕ್ಷಕರೇ, ಕರ್ಮ ರಿಟರ್ನ್ಸ್ ಅಂದರೆ ಇದೇ ಅನ್ಸುತ್ತೆ. ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.